ಸೊ ನಾವು ಕಿಟ್ ಹಾಕ್ತಾಯಿದ್ದೀವಿ ಬಾಟಲಿಗೆ. ABCD ಇದು bottle A, bottle B, bottle C ಇದು. ನೋಡಿ, ಬಾಟಲ್ ಸಿ ಸ್ಲೈಟಾಗಿ ಚೇಂಜ್ ಇದೆ, ಹೇಳ್ತೀನಿ ಅಂತ. ಆಮೇಲೆ ಈ ಪೌಡ್ರ್ ಫಾರಮ್ಗೂ ಲಿಕ್ವಿಡ್ ಫಾರಮ್ಗೂ ಚೇಂಜಸ್ ಏನಂದರೆ, ನಾವು ಯಾವತ್ತಿಗೂ ಪೌಡ್ರ್ ಫಾರಮ್ ಡೆಕ್ಸ್ಟ್ರೋಕ್ಸ್ ಅಂತ ಹೇಳ್ತಾರೆ, ಪೌಡ್ರ್ ಫಾರಮ್ ಯೂಸ್ ಮಾಡಬೇಕು. ಯಾಕಂದರೆ ಲಿಕ್ವಿಡ್ ಫಾರಮಲ್ಲಿ ನಮಗೆ ಬ್ಯಾಕ್ಟೀರಿಯಾ ಕೌಂಟ್ ಆಗಿರ್ಬೋದು, CFU count ಆಗಿರ್ಬೋದು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಪೌಡ್ರ್ ಫಾರಮಲ್ಲಿ ಆ ಥರ ಆಗಲ್ಲ. ನಾವು ಈ ಥರ ಬೆಲ್ಲ ಹಾಕಿ ನೀರು ಹಾಕಿದ ತಕ್ಷಣ ಅದು ಆ್ಯಕ್ಟಿವೇಟ್ ಆಗುತ್ತೆ, ಎಲ್ಲ ಸ್ಪೋರ್ಸ್ ಅದರಲ್ಲಿರೋ ಸ್ಟ್ರೈನ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಇದು ಮೈನ್ ಅಡ್ವಾಂಟೇಜು. ಆಮೇಲೆ ಪೌಡ್ರ್ ಫಾರಮ್ ನಾವು ಭಾಳ ದಿನ ಸ್ಟೋರ್ ಮಾಡ್ಬೋದು, ಲಿಕ್ವಿಡ್ ಫಾರಮ್ಮು ಅಷ್ಟು ಸ್ಟೋರ್ ಮಾಡೋ ಇದಿರಲ್ಲ. ಸೊ ಇದು ಬಾಟಲ್ ಡಿ ಇದು.
ಆಮೇಲೆ ಇನ್ನೊಂದೇನೆಂದರೆ, ನಾವು ಇದು ಸಾಯಿಲ್ ಅಪ್ಲಿಕೇಶನ್. ಈ ಸಿ ಮತ್ತು ಡಿನ ಬರೀ ನಾವು ಫರ್ಮೆಂಟೇಷನ್ ಮಾಡಿಕೊಂಡು ಇದೇ ಥರ ಸ್ಪ್ರೇ ಮಾಡ್ಬೋದು. ತುಂಬ ಅಡ್ವಾಂಟೇಜ್ ಇದೆ ಸ್ಪ್ರೇ ಮಾಡೋದ್ರಿಂದ. ಸೊ ಈಗ 4 ಗಂಟೆ ಆಗಿದೆ. ಸೊ ಈ ಟೈಮಲ್ಲಿ ಹಾಕಬೇಕು. ಸೂರ್ಯ ಸನ್ ರೈಸಸ್ ಎಲ್ಲ ಕಡಿಮೆ ಆಗಿರುತ್ತೆ. ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಕೋಲಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಕವರ್ ಮಾಡಬೇಕು. ಸೊ ಮಿನಿಮಮ್ 12 ಅವರ್ಸು, ಮ್ಯಾಕ್ಸಿಮಮ್ 48 ಅವರ್ಸ್ವರೆಗೂ ನಾವು ಸ್ಟೋರ್ ಮಾಡ್ಬೋದು. ಬಟ್ 12 ಅವರ್ಸ್ ಆದ ತಕ್ಷಣ ಡ್ರಿಪ್ಪಿಗೆ ಬಿಡೋದು ರೆಕಮೆಂಡೆಡ್. ಸೊ ಈ ಥರ ಚೆನ್ನಾಗಿ ಕವರ್ ಮಾಡಿ ಮೇಲೆ ಏನಾದರೂ ಒಂದು ಕಲ್ಲು ಇಡಬೇಕು. ಸೊ ನೋಡೋಣ ಮಾರ್ನಿಂಗ್ ಯಾವ ಥರ ಆಗುತ್ತೆ ಅಂತ. ನೋಡ್ತಾ ಇರೋದು 24 hours, exact 24 hours ಆಗಿದೆ. ನೀವು ಅಬ್ಸರ್ವ್ ಮಾಡಿ, ಬಬಲ್ಸ್ ಬರ್ತಾ ಇದ್ದಾವೆ. ಸೊ ಫರ್ಮೆಂಟೇಷನ್ ಆಗ್ತಾಯಿದೆ. ಸೊ ಈಗ ನಾವು 48 ಅವರ್ಸ್ ಬಿಡ್ತೀವಿ, ಸ್ವಲ್ಪ ಚೆನ್ನಾಗಿ ಫರ್ಮೆಂಟೇಷನ್ ಆಗಲಿ ಅಂತ. ನೋಡೋಣ 48 ಅವರ್ಸ್ ಯಾವ ಥರ ಆಗುತ್ತೆ. ನಾವು ಏನಕ್ಕೆ ರೊಟೇಷನ್ ಮಾಡಬೇಕಂತ ಹೇಳ್ತೀನಿ ನೋಡಿ. ನಿಮಗೆ ಸೌಂಡ್ ಬರ್ತಾ ಇದೆ ನೋಡಿ. ಸೊ ಗ್ಯಾಸ್ ರಿಲೀಸ್ ಆಗ್ತಾ ಇದೆ. ಸೊ ಇದು ಮೇನ್ ಪರ್ಪಸ್ಗೆ. ಫ್ರೆಂಡ್ಸ್ ನೋಡಿ, ಈಗ ಎಕ್ಸಾಕ್ಟ್ 48 ಅವರ್ಸ್ ಆಗಿದೆ. ಸೊ ನಾನು ಎಲ್ಲರಿಗೂ 24 ಅವರ್ಸ್ ರೆಕಮೆಂಡ್ ಮಾಡ್ತೀನಿ. 40 ಅವರ್ಸ್ ಏನಕ್ಕೆ ಬಿಟ್ಟಿದೆ ಅಂದರೆ 48 ಅವರ್ಸು. ಸೊ ಇವಾಗ ಕ್ಲೈಮೇಟ್ ಕೂಲು ಟೆಂಪ್ರೇಚರ್ ಇರೋದ್ರಿಂದ ಚೆನ್ನಾಗೇ ಡೆವಲಪ್ ಆಗಿರ್ತವೆ. ನೋಡಿ, ಫುಲ್ ಸ್ಮೆಲ್ ಅಂತೂ ಫುಲ್ ಬರ್ತಾಯಿದೆ. ಸೊ ನೀವು ಅಬ್ಸರ್ವ್ ಮಾಡಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಾಯಿಲ್ ಕಲ್ಚರು. ಇದಕ್ಕೆ ನಾವು ಒಂದು ಅಡಿಷ್ನಲಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ, ಹೇಳ್ತೀನಿ. ಸೊ 3 ಡ್ರಮ್ ರೆಡಿ ಆಗಿದೆ. ಸೊ ಈ 3 ಪ್ರಾಡಕ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಸಾಯಿಲ್ ಕಲ್ಚರ್ ಆಗಿದ್ದರಿಂದ ಇದು ಪ್ಯೂರ್ ಆರ್ಗ್ಯಾನಿಕ್. ನಾನು ಆಲ್ರೆಡಿ ಸ್ಪ್ರೇ ಮಾಡಿದ್ನಲ್ಲ, ಅದೇ ಕಾಂಬಿನೇಷನ್ ಇಲ್ಲಿ ಡ್ರಿಂಚ್ ಮಾಡ್ತಾಯಿದ್ದೀವಿ. ಇದು ಪಲ್ವಿಕ್ಕು, ಹುಮಿಕ್ಕು, ಕಾರ್ಬನ್ ಇರುತ್ತೆ. ಇದು ಸೀವಿಡ್, ಪ್ಯೂರ್ ಆಫ್ರಿಕಾ ಸೀವಿಡು. ಇದು L free amino acid. So organic ಆಗಿರೋದ್ರಿಂದ ಇವೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ ಇದರಿಂದ. ಸೊ ನಮಗೆ ಸ್ಪೀಡ್ ಆಗುತ್ತೆ. ಮೈಕ್ರೋಬಿಯಲ್, ಎಸ್ಪೆಷಲಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ತುಂಬ ಸ್ಪೀಡ್ ಆಗುತ್ತೆ.
ಎಲ್ ಫ್ರೀ ಅಮೈನೋ ಆ್ಯಸಿಡ್ ಆಯಿತು. ಇದು ಫಲ್ವಿಕು, ಹುಮಿಕ್ಕು, organic carbon. Speed up ಆಗ ಮಾಡಬೇಕು. <clears throat> ನಾವು ಮ್ಯಾನ್ಯುವಲ್ ಡ್ರಿಂಚ್ ಮಾಡ್ತಾ ಇರೋದ್ರಿಂದ ಸೊ ಲೇಬರ್ ಸೇವಿಂಗ್ ಆಗುತ್ತೆ. ಸೊ ಅದಕ್ಕೆ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆಫ್ರಿಕಾ ಸೀವಿಡ್. ಸೊ ಇದು ನಾರ್ಮಲ್ ಡಾಕ್ಟರ್ ರಿಚ್, ಇದು ರೆಗ್ಯುಲರಾಗಿ ಎಲ್ಲದಕ್ಕೂ ಆ್ಯಡ್ ಮಾಡ್ತೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಡ್ರಿಂಚ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಡ್ರಿಂಚಿಂಗು ಬ್ಲೈಂಡಾಗಿ ಮಾಡೋಂಗಿಲ್ಲ, ಹೇಳ್ತೀನಿ ಯಾಕೆ ಮಾಡ್ಬೇಕು, ಯಾವ ಥರ ಮಾಡ್ಬೇಕಂತ. ಸೊ ಈ ಪ್ಲಾಂಟ್ ಇದೆಯಲ್ಲ, ಲೆಫ್ಟು ರೈಟು, ಯಾಕಂದರೆ ನಾನು ಪ್ರೀವಿಯಸಲ್ಲಿ ನಾನು ಮ್ಯಾನರ್ ಕೊಟ್ಟಿದ್ದೆಲ್ಲ ನೋಡಿದೆ ಪ್ರೀವಿಯಸ್ ವಿಡಿಯೋದಲ್ಲಿ. ಸೊ ಅದ್ರ ಮೇಲ್ಗಡೆ ಡ್ರಿಂಚ್ ಮಾಡೋದ್ರಿಂದ ಅದು ಹಂಗೆ ಪಿಕಪ್ ಆಗುತ್ತೆ. ಸೊ ಮ್ಯಾನ್ಯೂರೆಲ್ಲ ಗಿಡಕ್ಕೆಲ್ಲ ಅಪ್ಟೇಕ್ ಆಗುತ್ತೆ. ಇದು ಬಿಗ್ ಅಡ್ವಾಂಟೇಜ್. ಸೊ ಈ ಥರ ಡ್ರಿಂಚ್ ಮಾಡ್ಬೇಕು ನಾವು, ಲೆಫ್ಟು ಮತ್ತು ರೈಟು. ಇದನ್ನು ನಾವು ಈ ಸೈಡ್ ಮ್ಯಾನ್ಯೂರ್ ಹಾಕಿದ್ವಿ. ಸೊ ಹಂಗಾಗಿ ಲೆಫ್ಟು ನಾವು ಎಲ್ಲೆಲ್ಲಿ ಮ್ಯಾನ್ಯೂರ್ ಹಾಕಿದ್ವಿ ಅಲ್ಲೆಲ್ಲ ಮೇಲ್ಗಡೆ ಡ್ರಿಂಚ್ ಮಾಡಬೇಕು. ಇದು ಮೇನ್.
ಹ್ಞೂ, ಸಾಕ್ಬಿಡು ಸಾಕ್ಬಿಡು, ಹಾಕು ಅಷ್ಟು. ಸೊ ಇದು ಸಿಲಿಕಾನ್ ಸ್ಪ್ರೆಡರ್ ಇದು. ಸೊ ಇದು ಡಾಕ್ಟರ್ ರಿಚ್, ನಾನೆಲ್ಲ ಪ್ರೀವಿಯಸ್ ವೀಡಿಯೋಸದಲ್ಲೆಲ್ಲ ಹೇಳಿದ್ದೀನಿ. ಸೊ ಇದು ಗೋಲ್ಡ್ ಬ್ಲಾಕು, ನೀವು ಟೆಕ್ನಿಕಲ್ಲು ನೋಡ್ಬೋದು, ಎಲ್ಲದರಲ್ಲೂ ಹೇಳ್ತಿರ್ತೀನಿ. ಫಲ್ವಿಕು, ಹುಮಿಕ್ಕು, organic carbon. So ಇದನ್ನು 250 ml per litre ಇದು. ಸೊ ಇದು ಎಲ್ ಫ್ರೀ ಅಮೈನೋ ಆ್ಯಸಿಡ್, ಇದು ಪ್ರೋಟೀನ್ ಹೈಡ್ರೋಸೈಲೇಟ್ಸ್ ಎಲ್ಲ ಮಿಕ್ಸ್ ಇರುತ್ತೆ. ಇದು ಕೆಲ್ಪ್ OSL, ಇದು ನಾರ್ಮಲ್ ಸೀವಿಡ್ ಅಲ್ಲ. ಇಲ್ಲಿ ನೋಡಿ, ಎಕ್ಲೋನಿಯಾ ಮ್ಯಾಕ್ಸಿಮಾ ಅಂದರೆ ಸೌತ್ ಆಫ್ರಿಕಾ ಸೀವಿಡ್. ಇದರಲ್ಲಿ ಮೇಯ್ನು ಸೈಟೋಕಿನ್ಸು ಆಕ್ಸಿನ್ಸು ಜಾಸ್ತಿ ಇರುತ್ತೆ.
ಅಲ್ಲ.
ಇದ್ರಕ್ಕೆ ಸೊ ಇದರಲ್ಲಿ ಸೈಟೋಕಿನ್ಸು, ಆಕ್ಸಿನ್ಸು ಮತ್ತು ಫೋಟೋ ಹಾರ್ಮೋನ್ಸ್, ಫೈಟೋ ಹಾರ್ಮೋನ್ಸ್ ಅಂತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಈ ಮೂರು ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೀವಿ ಈಗ.
ಸೊ ಈ ಥರ ಸ್ಪ್ರೇ ಮಾಡ್ಬೇಕು ನಾವು. ನೋಡಿ, ನಾವು ಈಗ Soil culture ಅದೇನು ನಾವು ಡ್ರಿಂಚ್ ಮಾಡಿದ್ವಲ್ಲ, ಡ್ರಿಂಚ್ ಮಾಡಿ ಆಲ್ಮೋಸ್ಟ್ ಈಗ 12 ಡೇಸ್ ಆಯಿತು. 12 to 13 days ಆಗಿದೆ. ಗ್ರೋತ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಆಲ್ಮೋಸ್ಟ್ ನಮ್ಮದು ಸೊಂಟದ ಲೆವೆಲ್ಗಿದೆ. ಹೊಸ ಲೀವ್ಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಆಮೇಲೆ ಸ್ಟ್ರೈಟಾಗಿ ಬರ್ತಾಯಿದೆ, ನೋಡ್ಬೋದು ನೀವು. ಸೊ ಆಲ್ಮೋಸ್ಟ್ ಎಲ್ಲ ಮ್ಯಾಕ್ಸಿಮಮ್ ನಮಗೆ 80% ತೋಟ ಇದೆ. ಈಗ ಝೂಮ್ ಮಾಡ್ತೀನಿ ನೋಡಿ, ಅಲ್ಲಿ ಮಾತ್ರ ಒಂದು 10 to 15% ಸ್ಟಾರ್ಟಿಂಗಿಂದ ಸ್ಲೋ ಇದೆ, ಈಗಲೂ ಹಂಗೆ ಸ್ಲೋ ಇದೆ. ಅದು ಸ್ವಲ್ಪ ಬೆಡ್ಡಿಂಗ್ ಎಕ್ಸವರಿಗೆ ಸ್ಲೋನೇ ಇರುತ್ತೆ. ಬಟ್ ಓವರಾಲ್ 100%ಅಲ್ಲಿ 80% ಎಲ್ಲ ಆಲ್ಮೋಸ್ಟ್ ಎಲ್ಲ ಯೂನಿಫಾರ್ಮ್ ಲೆವೆಲಲ್ಲೇ ಇದಾವೆಲ್ಲ, ನೋಡ್ಬೋದು. ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಸೊ ಈಗ ಆಲ್ಮೋಸ್ಟ್ ನನಗೆ ಸೊಂಟದ ಲೆವೆಲಿಗಿದೆ, ಇನ್ನೂ 3 ಮಂತ್ಸ್ ಕಂಪ್ಲೀಟ್ ಆಗಿಲ್ಲ. Soil culture ಮಾತ್ರ ಒಳ್ಳೆ ರಿಸಲ್ಟ್ ಇದೆ, ಚೆನ್ನಾಗಿ ನೋಡಿ. ಇದು ಎರಡು ಬಂದ್ರೂ ಎರಡು ಈಕ್ವಲಾಗಿ ಚೆನ್ನಾಗಿ ಬರ್ತಾಯಿದೆ.